ನನಗೆ ಪ್ರಯೋಗಗಳು ಮಾಡೋದು ಇಷ್ಟ. ಯಾವುದಾದ್ರೂ ಒಂದು ಘಟನೆನ ತಗೊಂಡು ಅದನ್ನು ನಾನು ಡಿವೈಸ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಆ ಥರದ ಘಟನೆ ಕುರ್ಚಿ ಮಾರಮ್ಮ. ಕುರ್ಚಿ ಮಾರಮ್ಮ ಅನ್ನೋದು ಮಾ ಅಂದರೆ ನಾನು ಸ್ವಲ್ಪ ಈ ಮಾರಮ್ಮ, ಈ ನಮ್ಮ ಊರಿನ ದೇವ್ರು ಇರ್ತಾರಲ್ಲ, ಅವ್ರದ್ದೆಲ್ಲ ಒಂದು ಆರಾಧಕಿ ಅಂತ ಹೇಳಲ್ಲ, ಅವರೆಲ್ಲ ನನಗೊಂಥರ ಒಂದು ಒಂದು ಎನರ್ಜಿ, ಒಂದು ಶಕ್ತಿ ನನಗೆ.
ಹ್ಮ್.
ಏನಾದರೂ ಆಗ್ಬೋದು. ಈ ಮನೆ ದೇವರು ಮಾರಮ್ಮನಿಗೆ ನಾವು ತೊಂಬಿಟ್ಟಾರತಿ ಮಾಡ್ತಿದ್ದು, ಆ ಪೂಜೆ ಪುನಸ್ಕಾರ ಅವೆಲ್ಲ ನನಗೊಂಥರ ಶಕ್ತಿನೇ. ಆ ಥರದ್ರಲ್ಲಿ ಕುರ್ಚಿ ಮಾರಮ್ಮ ಅಂತ ಮಾಡಿದೆ. ಕುರ್ಚಿ ಮಾರಮ್ಮ ಅಂತಂದರೆ ಇವಾಗ ಅವಾಗ ಎಲೆಕ್ಷನ್ ಟೈಮ್ ನಡೀತಿತ್ತು.
ಹ್ಮ್.
ಎಲೆಕ್ಷನ್ ಟೈಮಲ್ಲಿ ಎಲ್ಲಿ ನೋಡಿದ್ರು ಜಿದ್ದ ಜಿದ್ದಿ ಎಲ್ಲ ಇದ್ದದ್ದು, ಬರೀ ಪಾಲಿಟಿಕ್ಸಲ್ಲಿ ಗಂಡಸರೇ ಹೆಚ್ಚಿದ್ದದ್ದು ಇರ್ ಇರಲಿಲ್ಲ. ಇಲ್ಲಿ ಮಾರಮ್ಮನ ಒಂದು ಪೀಠದಲ್ಲಿ ಕೂರಿಸಿ ಪೂಜೆ ಮಾಡುವಂಥ ಕಾಲದಲ್ಲಿ ಒಂದು ಕುರ್ಚಿನ ಕುರ್ಚಿ ಮೇಲೆ ಕೂರಿಸ್ತಿಲ್ಲ.
ಹ್ಮ್.
ಮಾರಮ್ಮನ ಗುಡಿಲಿ ಕೂರಿಸ್ತಾರೆ, ಅವ್ರು ಬೇಕಾದ್ರೆ ದೇವಸ್ಥಾನ ಕಟ್ತಾರೆ, ಇನ್ನೆಲ್ಲ ಮಾಡ್ತಾರೆ, ಕುರ್ಚಿ ಮೇಲೆ ಕೂರಿಸ್ತಿಲ್ಲ. ಮಾರಮ್ಮ ಅನ್ನೋದು ನಮಗೆ ನನ್ಗೆ ಹೆಣ್ಮಕ್ಳು ಆಯ್ತಾ, ಕುರ್ಚಿಗಾಗಿ ಮಾರಮ್ಮ ಇಲ್ಲ.
ಹ್ಮ್.
ಸೊ ಈ ಒಂದು ವಿಷಯನ ಇಟ್ಕೊಂಡು ಸಟೈರ್ ಆಗಿ ಏನಂತಂದ್ರೆ, ಈಗ ಮಾರಮ್ಮನ ಪೂಜೆ ಮಾಡ್ತಾ ಇದ್ದಾರೆ ಇಬ್ರು ಇಬ್ರು ಎಲೆಕ್ಷನ್ ಟೈಮಿಗಾಗಿ ಮಾರಮ್ಮನ ಪೂಜೆ ಮಾಡ್ತಾ ಇದ್ದಾರೆ. ಮಾನ ಮಾರಮ್ಮನ ಸನ್ನಿಧಿಯಲ್ಲಿ ಪ್ರಚಾರ ನಡೀತಿದೆ. ಅವ್ರು ಏನೇನು ಹಂಚ್ಬೇಕು ಅಲ್ಲಿ ಹಂಚ್ತಾ ಇದ್ದಾರೆ ಇಬ್ರು. ಅದನ್ನು ಒಬ್ಬ ನೀನಾಸಂ ಅವರು, ಇನ್ನೊಬ್ರು ಹವ್ಯಾಸಿ ರಂಗ ತಂಡದ ನಟ ಮಾಡಿದ್ದು ಅವೆರಡು ಪಾತ್ರ ಆ ಎಲ್ಲ ಹಂಚ್ತಾ ಇರ್ತಾರೆ. ಈ ಮಾರಮ್ಮ ನನ್ನವಳು, ಈ ಮಾರಮ್ಮ ನಿನ್ನವಳು ಅಂತ ಮಾರಮ್ಮಂಗೆ ಬೇಡಿಕೆ ಇಡ್ತಿದ್ದಾರೆ. ಈ ಸಲ ನಾನು ಹಿಂಗೆ ಅದು ಮಾಡ್ತೀನಿ, ನನಗೆ ನಮ್ಮ ನಾಯಕನ್ ಗೆಲ್ಸು. ಈ ಸಲ ಅವರಿಬ್ರು ಎಲೆಕ್ಷನ್ ನಿಲ್ತಿಲ್ಲ, ಅವರಿಬ್ರು ಅವ್ರ ಚೀಲಗಳು ಆ ಥರ ನನ್ನನ್ನು ಗೆಲ್ಸು ನನ್ನನ್ನು ಗೆಲ್ಸು ನನ್ನನ್ನು ಗೆಲ್ಸು ಅಂತ ಮಾಡುವಾಗ ಮಾರಮ್ಮ ಪ್ರತ್ಯಕ್ಷ ಆಗ್ಬಿಡ್ತಾಳೆ.
ಹ್ಮ್. ಹ್ಮ್.
ಮಾರಮ್ಮ ಪ್ರತ್ಯಕ್ಷ ಆಗಿ, ಎಲ್ಲಪ್ಪ ನೀವೆಲ್ಲ ನಿಮ್ಮ ನಿಮ್ಮ ನಾಯಕನ್ ಗೆಲ್ಸು ಅಂತ ಹೇಳ್ತಿದ್ರ, ನಾಯಕಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ ಅಂತ ಒಂದು ರೀತಿ ಬೇರೆ ಥರದ ಪ್ರಯೋಗ ಅದು. ನಾಯಕಿ ಬಗ್ಗೆ ಯಾಕೆ ಯೋಚನೆ ಮಾಡ್ತಿಲ್ಲ ಅಂತ ಈಗ ಮಾತ್ರ ನಾಯಕಿರ ಅವ್ರು ಯಾರು ಹೆಂಗಸ್ರಿಗೆ ಕೊಟ್ಟಿಲ್ವಾ ನಾವು ರಿಸರ್ವೇಷನು, ಹಂಗೆ ಮಾಡಿಲ್ವಾ ಹಿಂಗೆ ಮಾಡಿಲ್ಲ ಅನ್ನುವಾಗ, ಎಲ್ಲ ಮಾಡಿದ್ದೀರಿ, ಜನಸಂಖ್ಯೆ ಸಮ ಇದೆ, ಎಲ್ಲ ಹಿಂಗೆ ಇರ್ಬೇಕಾದ್ರೆ ಇನ್ನೂ ಕಮ್ಮಿನೇ ಇದ್ದೀವಿ ನಾವು, ಯಾಕೆ ಈ ಸಮ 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 ಅಂತ ಮಾತಾಡ್ಕೊಂಡು ಹಾಳಾಗ್ಬಿಡ್ತಿಲ್ಲ? ಈ ಕ್ವಶನ್ ಮಾರ್ಕ್ ಇಟ್ಕೊಂಡು ಮಾಡಿದ ಪ್ರಯೋಗ. ಆಫ್ಕೋರ್ಸ್ ಅದು ಎಲೆಕ್ಷನ್ ಟೈಮು, ಆಫ್ಕೋರ್ಸ್ ಇಂಥ ನಾಟಕಗಳು ಬೇಡ ಯಾರಿಗೂ, <laughs> ಹಾಗಾಗಿ ಹೆಚ್ಚು ಪ್ರದರ್ಶನ ಕಾಣಲಿಲ್ಲ ಅದು.